ರೇಣುಕಾ ಸ್ವಾಮಿ ಕೊಲೆ ಆರೋಪಿಗೆ ಗಲ್ಲು ಶಿಕ್ಷೆ ಆಗಲಿ: ತಿಪ್ಪೇರುದ್ರಸ್ವಾಮಿ ವಕೀಲರು. ಗೌರವಾನ್ವಿತ ರಾಜ್ಯಪಾಲರು, ರಾಜಭವನ, ಬೆಂಗಳೂರು ಇವರಿಗೆ ಗಂಗಾವತಿ ತಹಸೀಲ್ದಾರರ ಮುಖಾಂತರ ಗಂಗಾವತಿ ತಾಲೂಕಾ ನಾಗರಿಕ ಸಮಾಜದಿಂದ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯವರನ್ನ ಅಪಹರಿಸಿ ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಶೆಡ್ಡೊಂದರಲ್ಲಿ ಕೂಡಿ ಹಾಕಿ ರಾತ್ರಿ ಇಡೀ ಚಿತ್ರಹಿಂಸೆ ಕೊಟ್ಟು ಆತನನ್ನ ಕೊಲೆ ಮಾಡಿರುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ. ಇದರಲ್ಲಿ ಪಾಲ್ಗೊಂಡ ದುರುಳರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ರೇಣುಕಾ ಸ್ವಾಮಿಯ ಮಡದಿಗೆ ಸರ್ಕಾರದಿಂದ ಒಂದು ನೌಕರಿಯನ್ನ ನೀಡಬೇಕು. ಹಣ, ಅಧಿಕಾರ, ಕಾನೂನಿನ ಮುಂದೆ ಯಾವುದೂ ಇಂತಹ ಘಟನೆ ಸಂಭವಿಸದಂತಹ ಶಿಕ್ಷೆಯನ್ನ ಕಾನೂನು ನೀಡಲಿ ಮತ್ತು ರೇಣುಕಾ ಸ್ವಾಮಿಯ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು ಎಂದು ಗಂಗಾವತಿ ತಾಲೂಕಾ ನಾಗರಿಕ ಸಮಾಜದ ವತಿಯಿಂದ ರಾಜ್ಯಪಾಲರಲ್ಲಿ ಮನವಿ ಪತ್ರದ ಮೂಲಕ ಮನವಿ ಸಲ್ಲಿಸಿದರು.
ಶಿಕ್ಷೆ ಯಾವ ನ್ಯಾಯಾಲಯ ಕೂಡ ಕೊಟ್ಟಿರ್ಲಿ ಕೊಟ್ಟಿಲ್ಲ ಅಂತ ಶಿಕ್ಷೆ ಕೊಡ್ಲಿಕ್ಕೆ ಅವನು ಯಾರು? ಅವನು ಒಬ್ಬ ನಟ. ಆ ನಟನಿಗೆ ಬೆಳೆಸಿದವರು ಸಾರ್ವಜನಿಕರು. ಹೀಗಾಗಿ ಆ ಆ ವಿಡಿಯೋ ನೋಡಿದ್ದಪ್ಪ ಅಂತ ಹೇಳಿದ್ರೆ ಮೈ ಕೂದಲ ಝುಮ್ ಅಂತ. ಅದೇ ರೀತಿಯಾಗಿ ಇವನ್ನ ಪಬ್ಲಿಕ್ ನಲ್ಲಿ ಪಬ್ಲಿಕ್ ಕೈಯಲ್ಲಿ ಕೊಟ್ಟು ಗಲ್ಲು ಶಿಕ್ಷೆ ಕೊಟ್ಟು ಪಬ್ಲಿಕ್ ಕಲ್ಲು ಒಗೆದು ಸಾಯಿಸಬೇಕು ಅಂತ ಶಿಕ್ಷೆ ಕೊಡಬೇಕು ಅನ್ನೋದು ನಮ್ದು ಒಂದು ಅನಿಸಿಕೆ ಇದೆ. ಇದು ಆಗ್ಲೇಬೇಕು. ಅಂದ್ರೆ ಇನ್ನೊಬ್ಬರಿಗೆ ಪ್ರೇರಣೆ ಆಗ್ಲಿ, ಮುಂದೆ ಯಾರೇ ಆದ್ರೂ ಕೂಡ ನಾವು ಕಾನೂನನ್ನ ಕೈಯಲ್ಲಿ ತಗೋಬಾರ್ದು ಅನ್ನೋದಕ್ಕೆ ಒಂದು ಉದಾಹರಣೆ ಆಗಿರ್ಬೇಕು ಅಂತ ಶಿಕ್ಷೆ ಕೊಡಬೇಕು ಸರ್ಕಾರ ಅನ್ನೋ ಮಾತನ್ನು ಹೇಳ್ತೀನಿ ನಾನು.
ತಾಲೂಕಿನ ಜಂಗಮ ಸಮಾಜ ಮತ್ತು ಎಲ್ಲ ಸಮಾಜದ ವತಿಯಿಂದ ಚಿತ್ರದುರ್ಗದ ಸಮಾಜದ ಮನವಿ ಪತ್ರವನ್ನ ಕೊಡುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ಸುಷ್ಮಾ ಕೊಂದನ.
ಈ ಹತ್ಯೆ ರಾಜ್ಯಾದ್ಯಂತ ಎಲ್ಲ ಸಮಾಜದ ಮುಖಂಡರು ಮನವಿಯನ್ನ ಕೊಡ್ತಾ ಇದ್ದೀವಿ. ರೇಣುಕಾ ಸ್ವಾಮಿ ಒಬ್ಬ ಜಂಗಮ ಕುಟುಂಬದ ವ್ಯಕ್ತಿ ಆದ್ರೂ ಕೂಡ ಅವನಿಗೆ ಕೊಟ್ಟಂತ ಹಲ್ಲೆಯನ್ನ ನಾವು ಮಾಧ್ಯಮಗಳಲ್ಲಿ ನೋಡಿದ್ರೆ ನಮಗೆ ಕರಳು ಕಿತ್ತಿ ಬರುವಂತ ರೀತಿಯಲ್ಲಿ ಹಿಂಸೆಯನ್ನ ಕೊಟ್ಟಿದ್ದಾರೆ. ಅವನು ಒಬ್ಬ ಶೆಡ್ಡಿನಲ್ಲಿ ಹಾಕಿ ಅವನಿಗೆ ಪ್ರಾಣ ಚಿತ್ರಹಿಂಸೆ ಕೊಡುವ ಸಮಯದಲ್ಲಿ ಅವನು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳ್ತಾನೆ, ನಾನು ಸಸ್ಯಾಹಾರಿ ಆಗಿರ್ತೀನಿ, ನನಗೆ ಸಸ್ಯಾಹಾರಿಯ ಊಟವನ್ನ ಕೊಡ್ರಿ ನೀವು ಅಂತ ಕೇಳಿದ್ರು ಕೂಡ ಹಲ್ಲೆ ಮಾಡದಂತ ದರ್ಶನ್ ಮತ್ತು ನಟರ ಇತರ ಸಹಚರರು ಅವನ ಬಾಯಿಯಲ್ಲಿ ಮಾಂಸವನ್ನ ಇಟ್ಟಿ ಒತ್ತಿ ಹಲ್ಲೆ ಮಾಡಿರುವುದು ಅತ್ಯಂತ ಅತ್ಯಂತ ಖಂಡನೀಯವಾಗಿರುತ್ತೆ ಅಂತ ಹೇಳ್ತಿದ್ದೇನೆ. ಈ ಒಂದು ಘಟನೆ ರಾಜ್ಯದಲ್ಲಿ ಒಂದು ರೀತಿಯ ಸಂಚಲನವನ್ನ ಮೂಡಿಸಿದೆ. ಈ ರಾಜ್ಯದಲ್ಲಿ ಈ ರೀತಿಯ ಘಟನೆಗಳು ಮುಂದಿನ ದಿನ ನಡೆಯಬಾರದು. ಇದಕ್ಕೆ ಕೂಡಲೇ ರಾಜ್ಯ ಸರ್ಕಾರ ಅತ್ಯಂತ ತೀಕ್ಷ್ಣವಾಗಿ ಈ ಖಂಡನೆಯ ತನಿಖೆಯನ್ನ ಇನ್ನೂ ಜಾಗರೂಕತೆಯಿಂದ ಮತ್ತು ಸ್ಪಷ್ಟವಾದ ಒಂದು ತನಿಖೆಯನ್ನ ಮಾಡಿ ಆ ಒಂದು ಸಮಾಜದ ಕುಟುಂಬದ ವ್ಯಕ್ತಿಗೆ ನ್ಯಾಯವನ್ನ ನೀವು ಒದಗಿಸಿಕೊಡ್ಬೇಕು. ಅದರ ಜೊತೆಗೂ ಕೂಡ ಸರ್ಕಾರ ಆ ಕುಟುಂಬಕ್ಕೆ ಏನಾದರೂ ಒಂದು ಸವಲತ್ತು ಜೊತೆಗೆ ಒಂದು ಅನುದಾನದ ರೂಪದಲ್ಲಿ ಆ ಕುಟುಂಬವನ್ನ ನಾವು ಹೇಗಾದ್ರೂ ಮಾಡಿ ಮೇಲೆತ್ತಂತ ಕ್ರಮವನ್ನ ಮಾಡಬೇಕು. ಯಾಕಪ್ಪ ರೇಣುಕಾ ಸ್ವಾಮಿಯ ಪತ್ನಿಯನ್ನ ನಾವು ಇವತ್ತು ನೋಡ್ತಾ ಇದೀವಿ. ತುಂಬು ಗರ್ಭಿಣಿಯಾದಂತಹ ಪತ್ನಿ, ಐದು ತಿಂಗಳ ತುಂಬು ಗರ್ಭಿಣಿ ಇವತ್ತು ಆ ಒಂದು ಸಾವನ್ನ ಅರಗಿಸಿಕೊಳ್ಳಾರಂತ ಒಂದು ವಿಷಯವನ್ನ ತಿಳ್ಕೊಂಡಾಗ ಅವರ ತಂದೆ ತಾಯಿಗಳು ತೊಡಲಿಕೊಂಡ ಒಂದು ಅಳುಲನ್ನು ಇವತ್ತು ಯಾರು ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ.
ನಂತರ ಮಾತನಾಡಿದ ಬಿಜೆಪಿ ಹಿರಿಯ ಮುಖಂಡ, ಕಾಡಾ ಮಾಜಿ ಅಧ್ಯಕ್ಷ ಹಾಗೂ ಖ್ಯಾತ ವಕೀಲರಾದ ತಿಪ್ಪೇರುದ್ರಸ್ವಾಮಿ ಮಾತನಾಡುತ್ತಾ, ರೇಣುಕಾಸ್ವಾಮಿ ಪತ್ರ ರಿಟೇಕ್ ರೇಣುಕಾಸ್ವಾಮಿ ಪವಿತ್ರ ಗೌಡರಿಗೆ ಅಶ್ಲೀಲ ಮೆಸೇಜ್ ಮಾಡಿದ್ದಾರೆ ಎಂಬ ಕಾರಣಕ್ಕಾಗಿ ದರ್ಶನ್ ಹಾಗೂ ಆತನ ಗ್ಯಾಂಗ್ ಸೇರಿಕೊಂಡು ಮೋಸದಿಂದ ಚಿತ್ರದುರ್ಗದಿಂದ ಬೆಂಗಳೂರಿನ ಪಟ್ಟಣಗೆರೆಗೆ ಕರೆದುಕೊಂಡು ಹೋಗಿ ಅವನಿಗೆ ಬುದ್ಧಿ ಹೇಳಿ ಅಲ್ಲೇ ಅವರೇ ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಟ್ಟು ಕಾನೂನು ಪ್ರಕಾರ ಆತನ ಮೇಲೆ ಕ್ರಮ ಜರುಗಿಸಬಹುದಿತ್ತು. ಆದರೆ ಅದನ್ನ ಬಿಟ್ಟು ಈ ನೆಲದ, ಈ ದೇಶದ ಪವಿತ್ರ ಕಾನೂನನ್ನ ಕೈಗೆತ್ತಿಕೊಂಡು ಆತನನ್ನ ಅಮಾನುಷವಾಗಿ ಕೊಲೆ ಮಾಡಿರುವುದು ಅಕ್ಷಮ್ಯ ಅಪರಾಧ. ಜೊತೆಗೆ ಯಾರು ಕ್ಷಮಿಸಲಾರದಂತಹ ಕರ್ತವ್ಯವನ್ನ ದರ್ಶನ್ ಮತ್ತು ಆತನ ಗ್ಯಾಂಗ್ ಮಾಡಿದೆ. ಆತ ಒಬ್ಬ ಸಿನಿಮಾ ನಟನಾಗಿ ತೆರೆಯ ಮೇಲೆ ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ನೀಡುತ್ತಿದ್ದವರು ಇಂದು ಅಮಾಯಕ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿರುವುದು ನಿಜಕ್ಕೂ ಇದು ಹೇಯ ಕೃತ್ಯ. ದುಡ್ಡಿದ್ದರೆ ಏನ್ ಬೇಕಾದರೂ ದಕ್ಕಿಸಿಕೊಳ್ಳಬಹುದು ಎಂಬ ಅಹಂಕಾರ ದರ್ಶನಿಗೆ ಹೆಚ್ಚಾಗಿದ್ದು, ದುಡ್ಡಿನ ದರ್ಪದಿಂದ ಮದಗಜನಂತೆ ಮೆರೆದಾಡುತ್ತಿದ್ದ ಇವನು ಕೊಲೆ ಕೇಸ್ನಲ್ಲಿ ಅವರವರಿಗೆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಐದು ಕೋಟಿ ಹಣ ಸಾಗಿಸಲು ಮೂವತ್ತು ಲಕ್ಷದ ಹಣದ ದರ್ಪದಿಂದ ಬಡವರನ್ನ ಕೊಂಡುಕೊಳ್ಳಬಲ್ಲೆ ಅಂದುಕೊಂಡಿದ್ರೆ ಅದು ಅವರ ಮೂರ್ಖತನದ ಪರಮಾವಧಿ ಎಂದು ಜಂಗಮ ಸಮಾಜದ ಹಿರಿಯ ಮುಖಂಡ ತಿಪ್ಪೇರುದ್ರಸ್ವಾಮಿ ಉಗ್ರವಾಗಿ ಖಂಡಿಸಿದ್ದಾರೆ. ಈ ನೆಲದ ಕಾನೂನು ಬಡವರಿಗೊಂದು, ಶ್ರೀಮಂತರಿಗೊಂದು, ಮಂತ್ರಿಗಳಿಗೊಂದು ಎಂದು ಇಲ್ಲ, ಎಲ್ಲರಿಗೂ ಒಂದೇ ಕಾನೂನು ಹಾಗೂ ತಪ್ಪು ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗಲಿ, ರೇಣುಕಾಸ್ವಾಮಿ ಕುಟುಂಬಕ್ಕೆ ಸರ್ಕಾರ ನ್ಯಾಯ ನೀಡಲಿ ಎಂದು ಅವರು ಮಾತನಾಡಿದರು. ರೇಣುಕಾಸ್ವಾಮಿ ಕುಟುಂಬಕ್ಕೆ ಸರ್ಕಾರ ನ್ಯಾಯ ನೀಡಲಿ ಎಂದು ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ರಾಮನಾಯಕ್, ಗೋವಿಂದಪ್ಪ ಬಾದರ್, ಸಮಾಜದ ಮುಖಂಡರಾದ ರೇವಣಸಿದ್ದಸ್ವಾಮಿ, ಅರಳಿಹಳ್ಳಿ ಮಠ ಸಂಗಯ್ಯಸ್ವಾಮಿ, ಸಂಶಿಮಠ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಎಲ್ಲ ಸಮುದಾಯದವರು ಇಲ್ಲಿ ನಾವು ಸೇರಿದ್ದೀವಿ. ಕಾರಣ ದುಃಖದಲ್ಲಿ ಬಂದು ನಮ್ಮ ರೇಣುಕಾ ಸ್ವಾಮಿಯ ಹತ್ಯೆ ವಿಷಯ ಏನೆಂದರೆ, ಅವರ ದಂಪತಿ ಗರ್ಭಿಣಿ. ಆ ದಂಪತಿ ಗರ್ಭಿಣಿ ಅವ ಆ ಅಮ್ಮನ ತಾಯಿ ಜಂಗಮರು ಅವರು ನಮಗೆ ಗುರುಗಳೇ. ಆ ತಾಯಿ ಶಾಪ ಅವನು ದರ್ಶನಿಗೆ ತಟ್ಟೇ ತ ತಟ್ಟತ್ತೆ ಒಂದು. ಎರಡನೇ ವಿಷಯ, ಕಾನೂನು ಈ ಮಟ್ಟಕ್ಕೆ ಬಂದಿದೆ, ಅದು ಏನು ಶಿಕ್ಷೆ ಆಗ್ಬೇಕು ಸರಿಯಾಗಿ ಶಿಕ್ಷೆ ಆಗತ್ತೆ. ಇದು ಇಡೀ ನಮ್ಮ ಕರ್ನಾಟಕದ ಆರು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ರೊಚ್ಚಿಗೆದ್ದಿದ್ದಾರೆ. ಅದೇ ತರ ಇಡೀ ಭಾರತ ದೇಶ ನೂರ ನಲವತ್ತು ಕೋಟಿ ಜನರೆಲ್ಲ ರೊಚ್ಚಿಗೆದ್ದಿದ್ದಾರೆ. ಇದು ಮಾತ್ರ ಅವನಿಗೆ ಕಟ್ಟಿಟ್ಟ ಬುತ್ತಿ ಶಿಕ್ಷೆ, ಸರಿಯಾದ ಶಿಕ್ಷೆ ಆಗತ್ತೆ, ಕಾನೂನು ಸರಿಯಾದ ಶಿಕ್ಷೆ ಕೊಡತ್ತೆ, ಆ ವಿಶ್ವಾಸ ನಮಗಿದೆ. ಆ ತಾಯಿಗೆ ಒಂದು ಜೀವನಕ್ಕೆ ನಾ ನನ್ನ ಒಂದು ಆಸೆ, ಆ ಎಮ್ಮಗೆ ಒಂದು ಎಂಪ್ಲಾಯ್ ಒಂದು ಗೌರ್ಮೆಂಟ್ ಜಾಬ್ ಆದ್ರೆ ಅವ್ರ ಜೀವನ ಒಂದು ಸ್ವಲ್ಪ ಅತ್ಯುತ್ತಮ ಇರು ಇರ್ಲಿಕ್ಕೆ ಸಾಧ್ಯ ಕೊಡ್ಲಿ ಅಂತಂತಂದು ನಮ್ಮೆಲ್ಲರ ಒಂದು ಆಸೆ, ಆಕಾಂಕ್ಷೆ, ಬೇಡಿಕೆ. ನನ್ನ ಎರಡು ಮಾತುಗಳನ್ನು ಮುಗಿಸುವೆನು. ಜೈ ಹಿಂದ್.
ಯುವಕನಾಗಿರುವಂತಹ ರೇಣುಕಾ ಸ್ವಾಮಿಯ ಹತ್ಯೆ ಖಂಡಿಸಿ ರಾಜ್ಯಾದ್ಯಂತ ಏನು ಪ್ರತಿಭಟನೆ ಮತ್ತು ಒತ್ತಾಯಗಳು ನಡೀತಾ ಇದೆ. ಈಗಾಗಲೇ ಘನ ಸರ್ಕಾರ ಈ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದೆ. ಅವರು ಬಂಧನಕ್ಕೂ ಕೂಡ ಒಳಗಾಗಿದ್ದಾರೆ ಹತ್ತೊಂಬತ್ತು ಜನ. ರೇಣುಕಾ ಸ್ವಾಮಿ ಅವರು ಪವಿತ್ರ ಗೌಡಗ ಮೆಸೇಜ್ ಮಾಡಿದ್ರು ಅಂತೇಳಿ, ಅಶ್ಲೀಲ ಮೆಸೇಜ್ ಮಾಡಿದ್ರು ಅಂತೇಳಿ ಪವಿತ್ರ ಗೌಡನ ಮಾತು ಕೇಳಿ ದರ್ಶನ ಮತ್ತು ಆತನ ಗ್ಯಾಂಗ್ ಸೇರಿ ನೀನು ಕ್ಷಮೆ ಕೇಳ್ಬಿಡು, ನಿನಗೆ ಕ್ಷಮಿಸಿ ದರ್ಶನ್ ಅವ್ರ ಜೊತೆಗೆ ಫೋಟೋ ತೆಗೆಸಿ ನಿನಗೆ ಒಳ್ಳೆಯದನ್ನು ಮಾಡಿ ಕಳಿಸ್ತೀವಿ ಅಂತೇಳಿ ರಾಘವೇಂದ್ರ ಅಂತಕ್ಕಂಥ ವ್ಯಕ್ತಿ ಮೋಸ ಮಾಡಿ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ್ಮೇಲೆ ಪಟ್ಟಣಗೆರೆ ಶೆಡ್ನಲ್ಲಿ ಹಾಕಿ ಚಿತ್ರಹಿಂಸೆಯನ್ನು ಕೊಟ್ಟಿರ್ತಕ್ಕಂಥ ತಾವು ಮಾಧ್ಯಮದಲ್ಲಿ ನೋಡಿದ್ದೀರಿ. ಕಾನೂನು ಸೈಬರ್ ಕ್ರೈಮ್ ಆಕ್ಟ್ನಲ್ಲಿ ಅಶ್ಲೀಲ ಮೆಸೇಜ್ ಹಾಕಿದ್ರೆ ಒಂದು ಕೇಸ್ ಹಾಕಿ ಅವನ ಮೇಲೆ ಕ್ರಮ ತೆಗೆದುಕೊಳ್ಬೋದಾಗಿತ್ತು. ಇಲ್ಲದೆ ಹೋಗಿದ್ರೆ ಅವನಿಗೆ ಕರೆದು ಬುದ್ಧಿ ಮಾತು ಹೇಳಿ ಕಳಿಸ್ಬೋದಾಗಿತ್ತು. ಕರೆಂಟ್ ಶಾಕ್ ಕೊಡ್ತಕ್ಕಂಥದ್ದು, ಮರ್ಮಾಂಗ ಕೊದೆಯತಕ್ಕಂಥದ್ದು, ಚಿತ್ರಹಿಂಸೆ ಕೊಡ್ತಕ್ಕಂಥದ್ದು, ಕಾನೂನು ಕೈಗೆ ತೊಳ್ತಕ್ಕಂಥದ್ದು, ಒಬ್ಬ ಮೇರು ನಟನಾಗಿರ್ತಕ್ಕಂಥ ದರ್ಶನ್ ಅನೇಕ ಪಾತ್ರಗಳ ಮೂಲಕ ಜೀವ ತುಂಬಿ ಸಮಾಜಕ್ಕೆ ಮಾರ್ಗದರ್ಶನ ಮಾಡಿದಂಥ ಒಬ್ಬ ವ್ಯಕ್ತಿ ಇಂಥ ಹೀನಾಯವಾಗಿರ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿರುವುದು ಇದು ಅತ್ಯಂತ ಕ್ಷಮಿಸಲಾರದಂತಹ ಅಪರಾಧ ಅಂತಕ್ಕಂಥದ್ದು ಇಡೀ ದೇಶಕ್ಕೆ ಗೊತ್ತಾಗಿದೆ ಮತ್ತು ನಮ್ಮ ನಾಡಿಗೆ ಗೊತ್ತಾಗಿದೆ. ಕಾನೂನನ್ನ ಕೈಯ ತಗೊಂಡು ಹಣಮದ, ಅರ್ಥಮದ, ಅಖಿಲೈಶ್ವರ್ಯಗಳ ಮದಗಳಿಂದ ಮದಗಜನಂತೆ ತನ್ನ ಸೊಕ್ಕಿನಲ್ಲಿ ಏನನ್ನಾದರೂ ಮಾಡಿ ದಕ್ಕಿಸಿಕೊಳ್ಳಬಹುದು ದುಡ್ಡಿದ್ರೆ ಅಂತೇಳಿ ಸಬ್ ಇನ್ಸ್ಪೆಕ್ಟರ್ಗಳಿಗೆ ಐದು ಕೋಟಿ ಕೊಡ್ತೀನಿ, ಇದನ್ನ ಮುಚ್ಚಾಕಿ ಮೂವತ್ತು ಲಕ್ಷ ಕೊಡ್ತೀನಿ, ಇದನ್ನ ಶವ ಆ ಕಡೆ ತಗೊಂಡು ಹೋಗಿ ಅಂತ ಹೇಳಿ ಬಡವರನ್ನ ಹಣದ ಮೂಲಕ ಮುಚ್ಚಾಕಬಹುದು ಅಂತ ದರ್ಶನ್ ಅವರು ಏನಾದರೂ ತಿಳ್ಕೊಂಡಿದ್ರೆ ಅದು ಅವರ ಮೂರ್ಖತನದ ಪರಮಾವಧಿ ಅಂತ ಈಗಾಗಲೇ ಗೊತ್ತಾಗಿದೆ. ಇವತ್ತು ಇದು ಒಂದು ಸಮಾಜದ ವ್ಯಕ್ತಿ ಅಲ್ಲ, ಇಲ್ಲಿ ಲಂಬಾಣಿ ಸಮಾಜದವರು, ಮೇದಾರ್ ಸಮಾಜದವರು, ಲಿಂಗಾಯತ್ ಸಮಾಜದವರು, ಬೇರೆ ಬೇರೆ ಎಲ್ಲ ಸಮಾಜದ ವ್ಯಕ್ತಿಗಳು ಕೂಡ ಇಲ್ಲಿ, ರೆಡ್ಡಿ ಸಮಾಜದವರು, ಎಲ್ಲವೆಲ್ಲ ಸಮಾಜದವರು ಕೂಡ ಇಲ್ಲಿ ಇದ್ದಾರೆ. ಇದು ನಾಗರಿಕ ವೇದಿಕೆಯಿಂದ ಗಂಗಾವತಿಯೊಳಗ ನಾವು ಇದನ್ನ ಬಹು ದೊಡ್ಡ ಪ್ರಮಾಣದಲ್ಲಿ ನೇಹ ಹತ್ಯೆ ಮಾಡಿದಾಗ ಯಾವ ತರ ಖಂಡಿಸಿದ್ದು ಅದನ್ನು ಮಾಡಬಹುದಾಗಿತ್ತು. ಆದರೆ ಮಾಧ್ಯಮ ಮಿತ್ರರು ಇದನ್ನ ಬಹಳ ಚುರುಕಾಗಿ ಚಾಲನೆ ಕೊಟ್ಟು ಸರ್ಕಾರದ ಹೊರಗೂ ಒಳಗೂ ಕಣ್ಣು ತರಿಸುವಂತ ಕ್ರಿಯೆಯನ್ನ ಮಾಧ್ಯಮ ಸ್ನೇಹಿತರು ಮಾಡಿದ್ದಾರೆ. ಅವರಿಗೆ ನಾವು ಚಿರಋಣಿಯಾಗಿದ್ದೇವೆ. ಆ ಕಾರಣ ಇಂಥ ಘಟನೆ ಮತ್ತೊಮ್ಮೆ ಜರುಗದಂತೆ ಕಾನೂನು ದೊಡ್ಡವರಿಗೆ ಒಂದು, ಸಣ್ಣನು ಒಂದು. ಯಾವುದೇ ಮಂತ್ರಿ ಆಗಿದ್ರು ಕೂಡ ಅದೇ ಸಿ ಆರ್ ಪಿ ಸಿ, ಅದೇ ಸಿ ಪಿ ಸಿ ಇದೆ. ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಒಂದೇ ಇದೆ. ಈ ದೇಶದ ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ ಒಂದೇ ಕಾನೂನು. ಕಾನೂನಾತ್ಮಕವಾಗಿ ಏನು ನಡೀತಾ ಇದೆ, ಒಳಗ ಪ್ರಸನ್ನ ಕುಮಾರ ವಿಶೇಷ ಅಭಿಯೋಜಕರನ್ನ ಟ್ರಾನ್ಸ್ಫರ್ ಮಾಡಿ ಕೇಸನ್ನು ವೀಕ್ ಮಾಡ್ಬೇಕಂತ ಒಂದು ಗುಮಾನಿ ನಡೀತಾ ಇದೆ. ನಾವು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಕಾನೂನು ಮಂತ್ರಿ, ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ. ಇದು ಬಹಳ ಗಂಭೀರವಾದ ಪ್ರಕರಣ ಆಗಿರೋದ್ರಿಂದ ಈ ಪ್ರಕರಣವನ್ನ ಚಾರ್ಜ್ ಶೀಟ್ ಹಾಕುವವರಿಗೆ ಸರ್ಕಾರ ಯಾರು ಒತ್ತಡ ತಂದರೂ ಕೂಡ ಹಸ್ತಕ್ಷೇಪ ಮಾಡದೆ ಪ್ರಾಮಾಣಿಕ ಪಾರದರ್ಶಕ ಒಂದು ತನಿಖೆ ನಡೆದು ಅವರಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ಏನು ತನಿಖೆಯನ್ನು ಮುಕ್ತಾಯಗೊಳಿಸೋದಕ್ಕೆ ಸರ್ಕಾರ ಸಹಕಾರ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ನಾಗರಿಕ ವೇದಿಕೆಯಿಂದ ನಾವು ಈ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಳ್ತಿದ್ದೇವೆ. ಇವತ್ತು ಮನವಿ ಸಣ್ಣದಾಗಿರ್ಬೋದು, ತೊಂಬತ್ತು ದಿವಸದವರೆಗೆ ತನಿಖೆ ಮಾಡೋದು ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿರ್ತಕ್ಕಂಥ ಪರಮೋಚ್ಚ ಅಧಿಕಾರ ತನಿಖೆ ಅಂತಕ್ಕಂಥದ್ದು, ಇನ್ವೆಸ್ಟಿಗೇಷನ್ ಅಂತಕ್ಕಂಥದ್ದು. ಇನ್ವೆಸ್ಟಿಗೇಷನ್ ನಲ್ಲಿ ಯಾವುದೇ ಪ್ರಭಾವಿ ಸಚಿವರು, ಪ್ರಭಾವಿ ಮುಖಂಡರು ಒತ್ತಾಯ ಮಾಡಿದ್ರು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಯಾವುದಕ್ಕೆ ಮಣಿಯುವುದಿಲ್ಲ ಅಂತ ಹೇಳಿದಾರಲ್ಲ, ಈ ಮಾತು ಕೊನೆಯವರೆಗೆ ಸಿದ್ದರಾಮಯ್ಯನವರು ಉಳಿಸಿಕೊಳ್ತಾರೆ. ಈ ಸಮಾಜದ ವ್ಯಕ್ತಿಗೆ ರೇಣುಕಾ ಸ್ವಾಮಿ ಕುಟುಂಬಕ್ಕೆ, ರೇಣುಕಾ ಸ್ವಾಮಿ ತಂದೆ ತಾಯಿಗಳಿಗೆ, ರೇಣುಕಾ ಸ್ವಾಮಿ ಹೆಂಡತಿಗೆ ಗೌರವ, ಅವರ ಮರ್ಯಾದೆ ಸಿಗುವಂಥ ರೀತಿಯಲ್ಲಿ, ನ್ಯಾಯ ಸಿಗುವಂಥ ರೀತಿಯಲ್ಲಿ, ರೇಣುಕಾ ಸ್ವಾಮಿ ಆತ್ಮಕ್ಕೆ ಶಾಂತಿ ಸಿಗುವ ರೀತಿಯಲ್ಲಿ ಸರ್ಕಾರ ಮುನ್ನಡೆಸಬೇಕು ಅಂತಕ್ಕಂಥ ಒತ್ತಾಯವನ್ನ ಇವತ್ತು ಗಂಗಾವತಿಯ ನಾಗರಿಕ ವೇದಿಕೆ ಮತ್ತು ಸಮಾಜ ವತಿಯಿಂದ ಒಂದು.